ತಾಲೂಕಲ್ಲಿ ಈಗಾಗಲೇ 3 ಶಾಲೆಗಳು ಕೆಪಿಎಸ್ಸಿ ಶಾಲೆ ಸ್ಯಾಂಕ್ಷನ್ ಆಗಿದೆ. ಜಾಗರ್ತಿ, ಬ್ಯಾಕ್ವರ್ಡ್ ಮತ್ತು ಸಾಗರ ಸಿಟಿಯಲ್ಲಿ ಆಗಿರೋದ್ರಿಂದ ಇದು ಬಹಳ ಪ್ರಮುಖವಾದಂಥ ಅತ್ಯಂತ ಇಡೀ ಸರ್ಕಾರದ ಒಂದು ಒಳ್ಳೆಯ ಯೋಜನೆ.
ಪ್ರಾಥಮಿಕ ಶಾಲೆಯ ಜಾಗೃತಿ ಪ್ರಾಥಮಿಕ ಮಟ್ಟದ ಪುಸ್ತಕ ಕಾಲೇಜನ್ನು ಉದ್ಘಾಟನೆ ಮಾಡಿದ್ದಾರೆ. ಮತ್ತು ನಮ್ಮ ಪಕ್ಕದ ಸಿಬ್ಬಂದಿ ಮಂಡಳಿಯ ಅಧ್ಯಕ್ಷರು ಮತ್ತು ಜಾಗೃತಿಯ ಪಂಚಾಯಿತಿಯ ಅಧ್ಯಕ್ಷರು ಮತ್ತು SMCಯ ಸದಸ್ಯರು ಮತ್ತು ಶಿಕ್ಷಕ ಶೈಕ್ಷಣಿಕ ಶಿಕ್ಷಣ ಇಲಾಖೆಯ ಸಿಬ್ಬಂದಿಗಳು ಮತ್ತು ನಮ್ಮ ಊರಿನ ಗ್ರಾಮಸ್ಥರು ಮತ್ತು ನಮ್ಮ ಮುದ್ದಿನ ಮಕ್ಕಳು ಮತ್ತು
ಯಾಕಂದ್ರೆ ನಮ್ಮ ಶಿಕ್ಷಕರ ಕೊರತೆಯನ್ನು ದೃಷ್ಟಿಯಲ್ಲಿಟ್ಕೊಂಡು ಮತ್ತು ಶಾಲೆಗಳು ಹಳೇದಾಗಿದ್ದರಿಂದ ಕೆಪಿಎಸ್ಸಿ ಶಾಲೆ 1ರಿಂದ 12ನೇ ತರಗತಿವರೆಗೆ ಯಾವುದೇ ತೊಂದರೆ ಇಲ್ಲದೆ ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡುವಂಥ ಕೆಲಸವನ್ನ ರಾಜ್ಯ ಸರ್ಕಾರದ ಮಂತ್ರಿಗಳಾದ ಮಧು ಬಂಗಾರಪ್ಪನವರು ಮತ್ತು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ನಮಗೆ ಅನಿಸ್ತದೆ ಇದು ಆದರೆ ಎಲ್ಲ ಶಾಲೆಗಳನ್ನ ಎಲ್ಲೆಲ್ಲಿ ಶಾಲೆ ಮಕ್ಕಳು ಕಮ್ಮಿ ಇದ್ದಾರೆ ಅವ್ರನ್ನೆಲ್ಲರನ್ನೂ ತಗೊಂಡು ಮರ್ಜ್ ಮಾಡಿ ಒಂದೇ ಕಡೆ ಮಾಡಬೇಕನ್ನೋದು ರಾಜ್ಯ ಸರ್ಕಾರದ ಆದೇಶ ಇದೆ.
SMC ಎಲ್ಲ ಶಾಲೆಯ ಅಧ್ಯಕ್ಷರು, ಸದಸ್ಯರು ಮತ್ತು ಊರ ಗ್ರಾಮಸ್ಥರು ಮತ್ತು ಹಿರಿಯರಿಗೆ ಕೋಟೆಕೊಪ್ಪದಲ್ಲಿ ಈ ಥರ ಕಾರ್ಯಕ್ರಮಗಳನ್ನು 6 ವರ್ಷಗಳ ಈ ಥರ ಕಾರ್ಯಕ್ರಮ ನಡೀತಿಲ್ಲ.
ಮತ್ತೆ ಬರ್ಲಿಕ್ಕೂ ಸಹ ಅವರಿಗೆ ಬಸ್ಗಳ ವ್ಯವಸ್ಥೆ ಬೇರೆ ಬೇರೆ ಮಾಡಲಿಕ್ಕೆ ಸರ್ಕಾರ ಯೋಜನೆ ಹಾಕೊಂಡಿದ್ದಾರೆ. ಹಂಗಾಗಿ ಉತ್ತಮ ಶಿಕ್ಷಣ ಕೊಡಬೇಕು, ಒಳ್ಳೆ ಶಿಕ್ಷಣ ಕೊಡಬೇಕು ಅಂತ ಒಂದು ಯೋಜನೆಯನ್ನು ಹಾಕೊಂಡಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ನಾನು ರಾಜ್ಯ ಸರ್ಕಾರಕ್ಕೆ ಅಭಿನಂದಿಸ್ತೇನೆ.
ಎಲ್ಲರೂ ಈ ಕೋಟೆಕೊಪ್ಪ ಗ್ರಾಮಸ್ಥರು ಒಂದು ವಾರದ ಮೇಲೆ ಎಲ್ಲರಿಗೂ ಪುಸ್ತಕಗಳನ್ನು ಪೋಷಕರು
ಸರ್, ಅಂದ್ರೆ ಹಳ್ಳಿ ಶಾಲೆಗಳೆಲ್ಲ ಮುಚ್ತವೆ ಅನ್ನೋದು, ಹಳ್ಳಿ ಶಾಲೆಗಳು ಮುಚ್ತವೆ ಅಂತ ಮುಂದೆ.
ಅಲ್ಲ, ಹಳ್ಳಿ ಶಾಲೆ ಅಂದ್ರೆ ಎಲ್ಲಿ ಕಮ್ಮಿ ಮಕ್ಕಳಿದ್ದಾರೆ ಎಲ್ಲ ಶಾಲೆಗಳ ಮಕ್ಕಳನ್ನು ತಗೊಳ್ತಾರೆ.
ಮತ್ತು SMC ಅಧ್ಯಕ್ಷರು, ಸದಸ್ಯರು ಮತ್ತು ನಮ್ಮ ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು, ಸದಸ್ಯರುಗಳು ಎಲ್ಲ ಸಹಕಾರದೊಂದಿಗೆ ಈ ಥರ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಬಂದಿದೆ.
ಎಲ್ಲಿ ಕಮ್ಮಿ ಇದ್ದ ಮಕ್ಕಳನ್ನೆಲ್ಲ ತಗೊಳ್ತಾರೆ. ಸ್ಟ್ರೆಂತ್ ಇದ್ದ ಕಡೆ ಎಲ್ಲ ನಡೀತದೆ ಅದು. ಆಮೇಲೆ ಓಡಾಡ್ಲಿಕ್ಕೂ ಸಹ ಬಸ್ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಶಾಲೆಗಳು ಕೆಲವೆಲ್ಲ 100 ವರ್ಷ 50 ವರ್ಷ ಆಗಿ ಹಾಳಾಗೋಗಿದೆ.
ಮತ್ತು ಅಂದರೆ ಇಂಥ ಕಾರ್ಯಕ್ರಮಗಳನ್ನು ಎಲ್ಲರೂ ಸೇರಿ ಒಟ್ಟಿಗೆ ನಿಂತು ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಮುಂಬರುವ ದಿನ ಕೋಟೆಕೊಪ್ಪ ಶಾಲೆಯನ್ನು ಮಾದರಿ ಶಾಲೆಯಾಗಿ ಮಾಡೋಣ ಎಂದು ಎರಡು ಮಾತು ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಕೆಲವು ಕಟ್ಟಡಗಳು ಇಲ್ಲ, ಸುಣ್ಣ ಬಣ್ಣ ಇರ್ತಾ ಇರ್ತಾವು. ಇವೆಲ್ಲ ನೋಡಿ ರಾಜ್ಯ ಸರ್ಕಾರ ಒಂದು ತೀರ್ಮಾನ ಮಾಡಿದ್ದಾರೆ. ಜಾಗ್ರತೆಯಲ್ಲಿ ಆದ್ರೆ ಸುತ್ತಮುತ್ತ ಒಂದಿಷ್ಟು ಶಾಲೆಗಳೆಲ್ಲ ಬರ್ತಾವೆ. ಹಂಗಾಗಿ ಯಾವುದೇ ಸಮಸ್ಯೆ ಇಲ್ಲ. ಒಂದ್ ಕಡೆ ಶುರುವಾದ್ರೆ ಅಲ್ಲಿ ಕಾಲೇಜ್ ಸೆಕೆಂಡ್ PU ವರೆಗೂ ಅಲ್ಲೇ ಇರ್ಬೋದು.
ಅಧ್ಯಕ್ಷೀಯ ನುಡಿಗಳನ್ನು ಆಡಿಸಿದಂತ ಈ ಶಾಲೆಯ SMC ಅಧ್ಯಕ್ಷರಾದಂಥ ಧರ್ಮರಾಜ್ ಅವರಿಗೆ ಧನ್ಯವಾದಗಳು.
ಅಲ್ಲಿವರೆಗೆ ಯಾವುದೇ ಸಮಸ್ಯೆ ಇರೋದಿಲ್ಲ. ಆಮೇಲೆ ಡಿಗ್ರಿಗೆ ಬೇರೆ ಕಡೆ ಹೋಗ್ಬೋದು. ಹಂಗಾಗಿ ಯಾವುದೇ ಮಕ್ಕಳಿಗೆ ಪ್ರೈವೇಟ್ ಶಾಲೆ ಹೋಗುವಂತ ಅವಶ್ಯಕತೆ ಇಲ್ಲ.
ಇದೀಗ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಸರ್ವರನ್ನ ವೇದಿಕೆಗೆ.
ಅಷ್ಟು ಗುಣಮಟ್ಟದ ಒಂದು ಶಿಕ್ಷಣವನ್ನ ನಮ್ಮ ಕೊಡ್ತೀವಿ, ಸರ್ಕಾರ ಕೊಡ್ತಾ ಇದೆ.
English medium.
ಎಲ್ಲ ಇರುತ್ತೆ, ಎಲ್ಲ ಸಬ್ಜೆಕ್ಟ್ ಇರುತ್ತೆ. ಇಂಗ್ಲೀಷು ಕನ್ನಡ ಎರಡೂ ಇರ್ತದೆ. ಓಕೆನಾ? Thank you.